ಇತ್ತ ತನಿಷಾ ಅವರು ಕಾರ್ತಿಕ್ ತಂಗಿಯನ್ನು ನೋಡಲು ಹಾಗೂ ಅವರ ಮಗುವನ್ನು ಕೂಡ ನೋಡಲು ಹಳ್ಳಿಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಕಾರ್ತಿಕ್ ತಂಗಿಯವರು ಇರುವಂಥ ಹಳ್ಳಿಗೆ ಇಂದು ತನಿಷಾ ಅವರು ಕೂಡ ಬಂದು ಭೇಟಿಯನ್ನು ಕೂಡ ಕೊಟ್ಟರು. ಇನ್ನು ಬಂದು ಭೇಟಿ ಕೊಟ್ಟಿದ್ದಲ್ಲದೆ ಅವರ ತಾಯಿ ಆಶೀರ್ವಾದವನ್ನು ಕೂಡ ಪಡೆದುಕೊಂಡರು. ಇನ್ನು ಅವರ ಮನೇಲಿ ತನಿಷಾ ಅವರು ಬರ್ತಾರೆ ಅಂತ ಕೇಳಿದಂಥ ವಿಶೇಷ ಅಡುಗೆಯನ್ನು ಸಹ ಮಾಡಲಾಗಿತ್ತು. ಇನ್ನು ಕಾರ್ತಿಕ್ ತಂಗಿಯ ಮಗುವನ್ನು ನೋಡಿ ತೊಡೆ ಮೇಲೆ ಇಟ್ಕೊಂಡು ತುಂಬಾ ಹೊತ್ತು ಆಟಾಡಿಸಿ ಚೆನ್ನಾಗಿ ಮಾತಾಡಿಸಿದ ಘಟನೆ ಕೂಡ ನಡೀತು. ತುಂಬಾ ಸಂತೋಷಪಟ್ಟರು ಕಾರ್ತಿಕ್ ಮಗು ನೋಡಿ. ಹಾಗೆ ಆ ಮಗುವಿಗೆ ಫಸ್ಟ್ ಟೈಮ್ ಬಂದು ನೋಡ್ತಾ ಇರೋದ್ರಿಂದ ಒಂದು ವಿಶೇಷವಾದ ಒಂದು ಚಿನ್ನದ ಉಂಗುರವನ್ನು ಕೂಡ ಮಾಡಿಸಿಕೊಂಡು ಬಂದು ಆ ಮಗುವಿಗೆ ಕೂಡ ಹಾಕೋದ್ರು ಅಂತಲೇ ಹೇಳ್ಬೋದು. ಇನ್ನು ಆ ಮಗುವಿನ ಜೊತೆ ತುಂಬ ಚೆನ್ನಾಗಿ ಆಟ ಆಡಿದ್ರು ತನಿಷಾ ಅವರು. ಇನ್ನು ಕಾರ್ತಿಕ್ ತಂಗಿಯನ್ನು ಕೂಡ ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿಸಿದ್ರು. ಇನ್ನು ಅವರು ಕೂಡ ನಾನು ನಿಮ್ಮ ದೊಡ್ಡ ಫ್ಯಾನು, ಮಂಗಳಗೌರಿ ಮದುವೆ ಈ ಸೀರಿಯಲ್ನಿಂದನೂ ಕೂಡ ನಿಮ್ಮನ್ನು ನೋಡ್ತಾ ಇದ್ದೆ, ನಿಜಕ್ಕೂ ನೀವು ನಮ್ಮ ಮನೆಗೆ ಬಂದು ತುಂಬಾ ಸಂತೋಷ ಆಯಿತು ಅಂತೇಳಿ ಕಾರ್ತಿಕ್ ತಂಗಿನೂ ಕೂಡ ತುಂಬಾ ಭಾವುಕರಾಗಿ ಮಾತಾಡಿಸಿದ ಘಟನೆ ಕೂಡ ನಡೀತು. ಇನ್ನು ತನಿಷಾ ಅವರು ಅಲ್ಲಿಗೆ ಬಂದಿದ್ದನ್ನು ಕೇಳಿದಂಥ ಅಲ್ಲಿ ಹಳ್ಳಿಯ ಜನ, ಸೀರಿಯಲ್ನಲ್ಲಿ ಟಿವಿಯಲ್ಲಿ ನೋಡ್ತಿದ್ದಂಥ ಜನಗಳಿಗೆ ತನಿಷಾ ಅವ್ರನ್ನ ಲೈವ್ ಆಗಿ ನೋಡಿ ತುಂಬಾ ಸಂತೋಷ ಆಯಿತು. ಸದ್ಯ ಊರಿನ ಜನರೆಲ್ಲ ಸೇರಿ ಆರತಿಯನ್ನು ಕೂಡ ಎತ್ತಿ ಊರಿನಿಗೂ ಕೂಡ ಬರಮಾಡಿದ ಘಟನೆ ಕೂಡ ನಡೀತು ಅಂತಲೂ ಕೂಡ ಹೇಳ್ಬೋದು.